ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ದ್ವಿತೀಯ BA Kannada ಭಾಷಿಕದಲ್ಲಿ ಬ್ಲಾಕ್ 3-4ರಲ್ಲಿ ವೈಚಾರಿಕ ಪ್ರಜ್ಞೆಗೆ ಅಡೆತಡೆಗಳನ್ನು ನೋಡುವ ಘಟಕ 9ರಿಂದ ಕರ್ನಾಟಕ ವೈಭವ ವರ್ಣನೆಯನ್ನು ತಿಳ್ಕೊಂಡಿದ್ದೇವೆ. ಬಾಳ್ವೆ ಸ್ವೀಕಾರಕ್ಕಿದೆ, ನಿರಾಕರಣೆಗಲ್ಲ, ಅದನ್ನು ಕೂಡ ತಿಳ್ಕೊಂಡಿದ್ದೇವೆ. ಇನ್ನು ಘಟಕ 10ರಲ್ಲಿ ಶ್ರೇಷ್ಠತೆಯ ವ್ಯಸನ ಅಷ್ಟೊಂದು ಇಂಪಾರ್ಟೆಂಟ್ ಇಲ್ಲ. ಅದರಲ್ಲಿ ವೈಚಾರಿಕತೆ ಪ್ರಜ್ಞೆಗೆ ಅಡೆತಡೆಗಳು 5 ಮಾರ್ಕಿಗೆ ಬಂದಿರುವಂತಹ ಪ್ರಶ್ನೆ, ವೈಚಾರಿಕ ಪ್ರಜ್ಞೆಗೆ ಅಡೆತಡೆಗಳು. ಈ ಕನ್ನಡ ಪರೀಕ್ಷೆಯಲ್ಲಿ 10 ಮತ್ತು 5 ಮಾರ್ಕಿನ ಪ್ರಶ್ನೆಗಳು ಬರುವಂಥದ್ದು. 15 ಮಾರ್ಕಿನ ಪ್ರಶ್ನೆಗಳು ಅದರಲ್ಲಿ ಕಾಣುವುದಿಲ್ಲ, ಅದು 10 ಮಾರ್ಕಿಂದ ಹೆಚ್ಚಿರುವಂಥದ್ದು. 10 ಮತ್ತು 5 ನಿಮಗೆ ನಾನು ಪ್ರಶ್ನೆ ಪತ್ರಿಕೆಯನ್ನು ತೋರಿಸಿದ್ದೆ ಅಲ್ವಾ, ಅದರಲ್ಲಿ 10 ಮತ್ತು 15 ಮಾರ್ಕಿದ್ದು ಇರ್ತದೆ. ಇವತ್ತು ನಾವು ನೋಡುವ ವೈಚಾರಿಕತೆ ಪ್ರಜ್ಞೆಗೆ ಅಡೆತಡೆಗಳು. ವೈಚಾರಿಕ ಪ್ರಜ್ಞೆಗೆ ಅಡೆತಡೆಗಳು ಬರೆದವರು ಎಚ್. ನರಸಿಂಹಯ್ಯ. ನರಸಿಂಹಯ್ಯನವರು ಹೇಳ್ತಾರೆ, ವೈಚಾರಿಕ ಪ್ರಜ್ಞೆಗೆ ಅಡೆತಡೆಗಳು ಬರ್ತದೆ. ನಮ್ಮ ವೈಜ್ಞಾನಿಕ ವಿಚಾರಗಳು, ನಮ್ಮ ವಿಚಾರಗಳು ಅಂದರೆ ನಮ್ಮ ಮನಸ್ಸಿಗೆ ಬರುವಂಥ ವಿಚಾರಗಳ ಅಡೆತಡೆಗಳು ಯಾವ ರೀತಿ ಇರ್ತದೆ ಎಂಬುದನ್ನು ಅವರು ವಿವರಿಸ್ತಾ ಹೋಗ್ತಾರೆ. ಇಲ್ಲಿ ನರಸಿಂಹಯ್ಯನವರು ಹೇಳಿರುವಂತಹ ಒಂದು ವಿಷಯದಲ್ಲಿ ಪ್ರಾಣಿಗಳಿಗೂ ಮನುಷ್ಯನಿಗೂ ಇರುವ ಮುಖ್ಯ ವ್ಯತ್ಯಾಸ ವಿವೇಚನೆ, ಅಂದರೆ ವಾಕ್ಶಕ್ತಿ. ಅಂದರೆ ಮನುಷ್ಯನಾದವನಿಗೆ ಯೋಚನೆ ಮಾಡುವಂತಹ ಒಂದು ಸಾಮರ್ಥ್ಯ ಇದೆ, ಆದರೆ ಪ್ರಾಣಿಗಳಿಗೆ ಯೋಚನಾ ಶಕ್ತಿ ಇಲ್ಲ, ವಾಕ್ಶಕ್ತಿ ಇಲ್ಲ, ಮಾತನಾಡುವಂಥ ಶಕ್ತಿ ಮತ್ತು ಯೋಚನೆಯ ಶಕ್ತಿಗಳಿಲ್ಲ. ಆದರೆ ಮನುಷ್ಯನಿಗೆ ಯೋಚನೆ ಮಾಡುವಂಥ ಶಕ್ತಿ ಇದೆ, ಅವನಿಗೆ ವಿವೇಚನೆ ಇದೆ, ಅವನು ಎಲ್ಲವನ್ನು ಕೂಡ ತಿಳ್ಕೊಳ್ಳುವಂಥ ಒಂದು ಶಕ್ತಿ ಅವನಿಗಿರುವ ಕಾರಣ ಅವನು ಬೇರೆ ಬೇರೆ ವಿಷಯಗಳ ಬಗ್ಗೆ ತಿಳ್ಕೊಂಡು ಜೀವನವನ್ನು ಮಾಡಲಿಕ್ಕೆ ಸಾಧ್ಯ. ವೈಚಾರಿಕ ಪ್ರಜ್ಞೆಯ ಅಡೆತಡೆಗಳು ಎಂಬುದು ಅವರು ಒಂದು ಹೇಳಿರುವಂಥ ಒಂದು ಗದ್ಯದಲ್ಲಿ, ಮನುಷ್ಯನು ಕಾಣದ ಕೈವಾಡ ಇರ್ತದೆ, ಅನಿಷ್ಟ ನಂಬಿಕೆಗಳಿರ್ತದೆ, ಧರ್ಮದ ಸೃಷ್ಟಿ, ಧರ್ಮಾಂಧತೆ, ಅಮಾನುಷ ಜಾತಿ ವರ್ಣ ವರ್ಗ ಪದ್ಧತಿ, ಅನುಕರಣ ನಂಬಿಕೆ, ಮೂಢನಂಬಿಕೆಗಳು, ಮೈಮೇಲೆ ದೇವರು ಬರುವ ಅತಾರ್ಕಿಕವಾದಕ್ಕೆ ಬಲಿಯಾಗಿರುವುದನ್ನು ವಿವರವಾಗಿ ಇಲ್ಲಿ ಲೇಖಕರು ತಿಳಿಸ್ತಾ ಇದ್ದಾರೆ. ಅಂಧಶ್ರದ್ಧೆ ಆಚರಣೆಯ ವಿಧಾನಗಳನ್ನು ತಿಳಿಸುವಂಥದ್ದು. ಅಂದರೆ ನಮ್ಮ ಸಮಾಜವನ್ನು ಅವೈಚಾರಿಕತೆಯಿಂದ ಕಾಡುವ ರೋಗಕ್ಕೆ ಚಿಕಿತ್ಸೆಯಾಗಿರಲೆಂದು ಆಶಿಸುವಂತಹ ಲೇಖಕರು ಅವರು ಹೇಳ್ತಾ ಇದ್ದಾರೆ, ವೈಜ್ಞಾನಿಕವಾಗಿ ಯೋಚನೆ ಮಾಡಬೇಕು. ವೈಜ್ಞಾನಿಕವಾಗಿ ವೈಚಾರಿಕೆಯಿಂದ ಯೋಚನೆ ಮಾಡದಿದ್ದರೆ ನಾವು ಏನು ಮಾಡ್ತೇವೆ, ಮೂಢನಂಬಿಕೆಗಳನ್ನು ನಂಬ್ತೇವೆ, ಅಂಧರಾಗ್ತೇವೆ, ಅಂಧ ಆಚರಣೆಗಳನ್ನು ಮಾಡ್ತೇವೆ, ಕುರುಡು ಆಚರಣೆಗಳನ್ನೆಲ್ಲ ಮಾಡ್ತೇವೆ.
ಮನುಷ್ಯನಾದವನು ಯೋಚನೆ ಮಾಡುವಂತಹ ಶಕ್ತಿ ದೇವರು ಕೊಟ್ಟಿದ್ದಾನೆ. ಮನುಷ್ಯನಿಗೆ ಯೋಚನಾ ಶಕ್ತಿ ಮತ್ತು ವಾಕ್ಶಕ್ತಿ, ಅಂದರೆ ಮಾತನಾಡುವಂತಹ ಶಕ್ತಿ, ವಾಕ್ ಅಂದರೆ ಮಾತನಾಡುವಂಥದ್ದು, ಮಾತನಾಡುವಂಥ ಶಕ್ತಿ ಮತ್ತು ಯೋಚನೆಯ ಶಕ್ತಿಯು ಮನುಷ್ಯನಿಗೆ ದೇವರು ಕೊಟ್ಟಿದ್ದಾರೆ. ಆದರೆ ಪ್ರಾಣಿಗಳಿಗೆ ಯೋಚನಾ ಶಕ್ತಿ ಮತ್ತು ವಾಕ್ಶಕ್ತಿ ಎರಡೂ ಕೊಡಲಿಲ್ಲ. ಅದನ್ನು ನಾವು ಬಳಸ್ಕೊಳ್ಬೇಕು. ನಾವು ಮೂಢರಾಗಿ ಅಂಧ ಆಚರಣೆಯನ್ನು ಮಾಡಬಾರ್ದು ಅಂತ ಹೇಳ್ತಾ ಇಲ್ಲಿ ಲೇಖಕರು ಕೆಲವೊಂದು ಪಾಯಿಂಟ್ಸ್ಗಳನ್ನು ಕೊಟ್ಟಿದ್ದಾರೆ. ಆ ಪಾಯಿಂಟ್ಸ್ಗಳನ್ನೇ ಕಲಿತುಕೊಂಡು ಹೋಗಿ. ವೈಚಾರಿಕ ಪ್ರಜ್ಞೆಗೆ ಅಡೆತಡೆಗಳು ಪುಟ ಸಂಖ್ಯೆ 57ರಲ್ಲಿ ನೋಡಿ. ನೀವು 57ರಲ್ಲಿ ನೋಡಿದರೆ ನಿಮಗೆ ಆ ಪಾಯಿಂಟ್ಸ್ಗಳು ಸಿಗ್ತದೆ. ನಾನು ನಿಮಗೆ ಪಾಯಿಂಟ್ಸ್ಗಳನ್ನೆಲ್ಲ ತೋರಿಸ್ತೇನೆ. ಹಾಗೆಯೇ ಆ ಪಾಯಿಂಟ್ಸ್ಗಳನ್ನೇ ಕಲಿತರೆ ಸಾಕು. ಆ ಪಾಯಿಂಟ್ಸ್ಗಳ ರೀತಿಯಲ್ಲಿ ಆ ಯೋಚನಾ ಶಕ್ತಿಯ ವಿಷಯದ ಬಗ್ಗೆ ಬರಿತಾ ಹೋಗಿ. ಮೊದಲು ಚಿಂತನೆ ನೋಡಿ, ಚಿಂತನೆ. 2 ಲಾಂಛನ. ಚಿಂತನ ಅಂದ್ರೇನು? ಈಗ ಪ್ರಾಣಿಗೆ ಮತ್ತು ಮನುಷ್ಯನಿಗೆ ವ್ಯತ್ಯಾಸವನ್ನು ಮಾಡಿದರೆ ಮನುಷ್ಯನಿಗೆ ಚಿಂತೆ ಮಾಡುವಂಥ ಒಂದು ಶಕ್ತಿ ಇದೆ. ಆದರೆ ಪ್ರಾಣಿಗಳಿಗೆ ಆ ಚಿಂತೆ ಇಲ್ಲ, ಯಾವುದೇ ಚಿಂತೆ ಇಲ್ಲ. ಅವ್ರು ಏನು ಮಾಡ್ತಾರೆ, ಮಲಗಲು ಎಲ್ಲಿಯಾದರೂ ಮಲಗ್ತಾರೆ, ಎಲ್ಲಿಯಾದರೂ ಊಟ ಮಾಡ್ತಾರೆ, ಅವರಿಗೆ ಆ ಒಂದು ಚಿಂತೆ ಇಲ್ಲ. ಆದರೆ ಮನುಷ್ಯರಿಗೆ ಹಾಗಲ್ಲ ಸ್ನೇಹಿತರೆ, ಮನುಷ್ಯರಿಗೆ ಚಿಂತೆ ಇದೆ. ಈಗ ನಾನಿವತ್ತು ಎಲ್ಲಿರಬೇಕು, ನಾನು ಇವತ್ತು ಏನು ಊಟ ಮಾಡಬೇಕು, ನಾನಿವತ್ತು ಏನು ತಿನ್ನಬೇಕು, ಎಲ್ಲಿಗೆ ಹೋಗಬೇಕು ಎನ್ನುವಂಥ ಚಿಂತನೆ ನಮ್ಮಲ್ಲಿರ್ತದೆ ಅಲ್ವಾ? ನಮ್ಮದು ಒಂದು ಪ್ರಜ್ಞೆ ನಮಗಿರ್ತದೆ. ಈಗ ನಮಗೆ ಗೊತ್ತಿರ್ತದೆ, ಹಸಿವಾದಾಗ ಆಹಾರವನ್ನು ತಯಾರಿಸಬೇಕು. ಇವತ್ತು ನನಗೆ ಮಧ್ಯಾಹ್ನ ಹಸಿವಾಗ್ತದೆ, ನಾನು ಆಹಾರವನ್ನು ತಯಾರಿಸಬೇಕು, ಅನ್ನ ಮಾಡಬೇಕು, ಸಾಂಬಾರು ಮಾಡಬೇಕು, ನಾಳೆ ಕೂಡ ನಾಳೆ ಬೆಳಿಗ್ಗೆ ತಿಂಡಿ ಮಾಡಬೇಕು. ಈ ರೀತಿಯ ಒಂದು ಚಿಂತನೆ ನಮ್ಮಲ್ಲಿರ್ತದೆ. ಆದರೆ ಪ್ರಾಣಿಗಳಿಗೆ ಹಾಗಿದೆಯಾ? ಇಲ್ಲ. ಪ್ರಾಣಿಗಳು ಯಾವಾಗ ಸಿಗ್ತದೆ ಆವಾಗ ತಿನ್ನುವಂಥದ್ದು. ಇವಾಗ ಮಧ್ಯಾಹ್ನವೇ ಊಟ ಮಾಡಬೇಕು, ರಾತ್ರಿಯೇ ಊಟ ಮಾಡಬೇಕು ಅಂತ ಅವಕ್ಕೆ ಯಾವುದೇ ರೀತಿಯ ಚಿಂತನೆಗಳಿಲ್ಲ. ಪ್ರಾಣಿಗಳು ಅವರುಗಳು ಏನು ಮಾಡ್ತಾರೆ, ಅವರ ಚಿಂತನೆ ಯಾವಾಗ ಆಹಾರ ಸಿಗ್ತದೆ ಆಗ ಆಹಾರವನ್ನು ತಿನ್ನುವಂಥ ಒಂದು ಸ್ಥಿತಿ ಅವರಿಗೆ ಇರ್ತದೆ. ಇನ್ನು ಲಾಂಛನ, ಗುಡುಗು ಸಿಡಿಲಿನಿಂದ ಅನಾಗರಿಕ ಮಾನವ ದಿಗ್ಭ್ರಾಂತನಾಗಿರಬೇಕು. ಇವು ದೇವತೆಗಳ ಕೋಪದ ಲಾಂಛನಗಳಿದ್ದವು. ಈಗಲೂ ಗುಡ್ಡಗಾಡಿನ ಜನರಲ್ಲಿ ಏಕೆ ಉಳಿದ ಹಲವು ಜನಗಳಿಗೂ ಅದೇ ನಂಬಿಕೆ. ಅಂದರೆ ಒಂದು ಲಾಂಛನ ಅಂದರೆ ಏನು ಹೇಳ್ತೇವೆ ನಾವು ಅಂದರೆ, ಒಂದು ಗುಡುಗು ಸಿಡುಗುಗಳೆಲ್ಲ ಬರ್ತದೆ, ಇದು ದೇವರು ಕೊಡುವಂತಹ ಒಂದು ಲಾಂಛನ, ಅಥವಾ ಅದು ಒಂದು ದೇವರು ಅದನ್ನು ಕೊಡುವಂಥದ್ದು ಅಂತ ನಂಬಿಕೆ ಇದೆ, ದೇವರು ಮಾಡುವಂಥದ್ದು. ಅನೇಕ ಹಳ್ಳಿಗಳಲ್ಲಿ ಅಥವಾ ಅನೇಕ ಆದಿವಾಸಿ ಜನರುಗಳಲ್ಲಿ ನೋಡಿದರೆ ಈಗಲೂ ಕೂಡ ಆ ನಂಬಿಕೆಗಳೆಲ್ಲ ಇದೆ. ಲಾಂಛನ ಕೆಲವೊಂದು ಜೀವನದಲ್ಲಿ ಇದು ದೇವರ ಕೊಟ್ಟಂಥದ್ದು, ದೇವರು ಮಾಡಿರುವಂಥದ್ದು. ಅಲ್ಲಿ ಈಗ ಅಷ್ಟೊಂದು ಮಳೆ ಬಂದಿದೆ ಅಂದರೆ ದೇವರ ಒಂದು ಲೀಲೆ, ದೇವರೇ ಈ ರೀತಿಯಾಗಿ ಮಾಡಿರುವಂಥದ್ದು ಎಂಬ ಒಂದು ನಂಬಿಕೆ.
ಗುಡುಗು ಸಿಡಿಲುಗಳು ಬಂದರೆ ಆ ದೇವರು ಕೋಪಗೊಂಡಿದ್ದಾರೆ, ಈ ದೇವರು ಕೋಪಗೊಂಡಿದ್ದಾರೆ, ಆ ದೇವತೆಗೆ ಸಿಗಲಿಲ್ಲ, ಈ ದೇವತೆಗೆ ಸಿಗಲಿಲ್ಲ ಎನ್ನುವಂತಹ ಒಂದು ಒಂದು ನಂಬಿಕೆ ಈಗಲೂ ಕೂಡ ಕೆಲವೊಂದು ಅಂದರೆ ಬುಡಕಟ್ಟು ಸಂಪ್ರದಾಯಗಳಲ್ಲೆಲ್ಲ ನೋಡಿದರೆ, ಬುಡಕಟ್ಟು ಅಂದರೆ ಆದಿವಾಸಿ ಜನರುಗಳೆಲ್ಲ ಕಾಡಿನಲ್ಲಿ ವಾಸ ಮಾಡುವಂಥವರನ್ನೆಲ್ಲ ನೋಡಿದರೆ ಈಗಲೂ ಕೂಡ ಅವರು ಕೆಲವೊಂದು ಆಚರಣೆಗಳನ್ನೆಲ್ಲ ಮಾಡ್ತಾರೆ. ಅಂದರೆ ಅವರು ಮಾತ್ರ ಅಲ್ಲ, ನಾವು ಕೂಡ ಕೆಲವೊಂದು ಆಚರಣೆಗಳನ್ನೆಲ್ಲ ಮಾಡ್ತೇವೆ. ಕಾಡಿನಲ್ಲಿರುವಂಥವರು ಜನರು ಈಗ ಒಂದು ಕೊಂಬೆಗಳು ಮುರಿದು ಬಿದ್ದಾಗ ಅದರೊಳಗಿನಿಂದ ಒಂದು ಶಬ್ದ ಬಂದರೆ ಅದು ಒಂದು ರೀತಿಯ ಒಂದು ಶಕ್ತಿಯಿಂದ ಬರುವಂಥದ್ದು ಎಂಬುದನ್ನು ನಂಬಿಕೆ ಅವರಲ್ಲಿರ್ಬೋದು. ಈಗ ನಾವು ಕೂಡ ಕೆಲವೊಂದು ನಂಬಿಕೆಗಳನ್ನು ಮಾಡ್ತೇವೆ. ಅಂದರೆ ಈಗ ಗ್ರಹಣಗಳ ಸಮಯದಲ್ಲಿ, ಸೂರ್ಯಗ್ರಹಣದ ಸಮಯದಲ್ಲಿ ಇಂತಿಷ್ಟು ಸಮಯದ ಕಾಲ ಊಟಗಳನ್ನು ಮಾಡಬಾರ್ದು, ಚಂದ್ರಗ್ರಹಣದ ಸಮಯದಲ್ಲಿ ಈ ರೀತಿಯಾಗಿ ವ್ರತವನ್ನು ಕೈಗೊಳ್ಳುವಂಥದ್ದು, ಅದೆಲ್ಲ ಕೂಡ ಒಂದು ಲಾಂಛನವಾಗಿ ಇರುವಂಥದ್ದನ್ನು ತಿಳ್ಕೊಳ್ತೇವೆ. ಅತಿಯಾದ ಒಂದು ಮೂಢನಂಬಿಕೆಯನ್ನು ಮಾಡಬಾರದು. ಇನ್ನು ದಿಗ್ಭ್ರಾಂತಿಯಾಗುವಂಥದ್ದು, ಇದೆಲ್ಲ ಕೂಡ ಒಂದು ವೈಚಾರಿಕತೆಯ ಪ್ರಜ್ಞೆಯ ಬಗ್ಗೆ ಹೇಳುವಂಥದ್ದು. ನಿಮಗೆ ಸುಲಭವಾಗಿ ಇದರಲ್ಲಿ ತುಂಬಾ ಪಾಯಿಂಟ್ಸ್ ಕೊಟ್ಟಿದ್ದಾರೆ. ವೈಚಾರಿಕ ಪ್ರಜ್ಞೆಗೆ ಸಂಬಂಧಪಟ್ಟಂತೆ, ನಮ್ಮ ಮನಸ್ಸಿನ ಯೋಚನೆಗೆ ಸಂಬಂಧಪಟ್ಟಂತೆ ಲೇಖಕರು ಇಲ್ಲಿ ವೈಚಾರಿಕ ಪ್ರಜ್ಞೆಯ ಅಡೆತಡೆಗಳನ್ನು ಯಾರು ಬರೆದಿರುವಂಥದ್ದು? ನರಸಿಂಹಯ್ಯ, ಎಚ್ ನರಸಿಂಹಯ್ಯನವರು ಅನೇಕ ರೀತಿಯ ವಿಷಯ ಬಗ್ಗೆ ಹೇಳ್ತಾರೆ. ಇದೆಲ್ಲ ಕೂಡ ಮಾನವನ ಚಿಂತನೆಯ ಬಗ್ಗೆ ಹೇಳುವಂಥದ್ದು, ಅಂದರೆ ಮನಸ್ಸಿನ ವಿಷಯಗಳು, ಚೇತನ, ಕೈವಾಡ. ಇನ್ನು ಕೆಲವೊಂದು ಕೈವಾಡಗಳ ಬಗ್ಗೆ ಹೇಳ್ತಾರೆ. ಈಗಲೂ ಕೂಡ ನಾವು ಎಲ್ಲ ಅದನ್ನೆಲ್ಲ ನಂಬ್ತೇವೆ. ಏಕೆ? ಕೆಲವೊಂದು ಸಂದರ್ಭಗಳು ಆ ರೀತಿ ಇರ್ತದೆ. ಅಂದರೆ ಮನುಷ್ಯನ ಕಾಲಕ್ರಮೇಣ ಏನಾಯಿತು, ಮನುಷ್ಯನ ಯೋಚನಾ ಶಕ್ತಿ ಹೆಚ್ಚಿತು. ಯಾವ ಘಟನೆಗಳನ್ನು ಮನುಷ್ಯನು ತರ್ಕಬದ್ಧವಾಗಿ ವಿಶ್ಲೇಷಣೆ ಮಾಡಲು ಆಗಲಿಲ್ಲವೋ ಅಂತಹ ಸಂದರ್ಭದಲ್ಲಿ ಏನಾಯಿತು, ಕೈವಾಡವಿರಬೇಕು ಎಂಬ ನಂಬಿಕೆ ಬಲವಾಯಿತು. ಒಂದೊಂದು ದೇವತೆಯ ಕೈವಾಡ ಅಂದರೆ ಏನಾದರೂ ಒಂದು ತೊಂದರೆ ಆದಾಗ ಈ ದೇವತೆಯ ಕೈವಾಡ ಇರ್ಬೋದು, ನಾನು ಆ ಒಂದು ಹರಕೆಯನ್ನು ತೀರಿಸಲಿಲ್ಲ ಅದರಿಂದ ಆ ದೇವರ ಕೈವಾಡ ಇರ್ಬೋದು, ಅಥವಾ ಅಲ್ಲಿ ಆ ರೀತಿ ಆಗಲಿಲ್ಲ ಅದಕ್ಕೋಸ್ಕರ ಅದರ ಕೈವಾಡ ಇರ್ಬೋದು. ಈ ರೀತಿಯೆಲ್ಲ ಒಂದು ನಂಬಿಕೆಗಳು. ನಾವು ಕೂಡ ಹಲವಾರು ವಿಚಾರಗಳನ್ನು ನಂಬ್ತೇವೆ ಈ ಒಂದು ಪರಿಸರದಲ್ಲಿ. ಅಂದರೆ ಈಗ ನಮ್ಮ ಜೀವನದಲ್ಲಿ ಅನೇಕ ವಿಷಯಗಳು ನಂಬುವಂತಹ ಪರಿಸ್ಥಿತಿಗಳು ಬರ್ತದೆ ನಮಗೆ. ಅದೆಷ್ಟು ವಿಚಾರಗಳನ್ನು ನಾವು ಹೇಳ್ತೇವೆ, ಅದು ಹಾಗಿರಲಿಕ್ಕೆ ಸಾಧ್ಯವೇ ಇಲ್ಲ. ಅದು ಮೂಢನಂಬಿಕೆ, ಅದು ಹಿಂದಿನ ಕಾಲದವರು ಮಾಡಿಕೊಂಡು ಬಂದಂತಹ ಒಂದು ಪದ್ಧತಿ ಅಂತ ಇದ್ದರೂ ಕೂಡ ಈಗಿನ ಸಂದರ್ಭಕ್ಕೆ, ಈಗಿನ ಜೀವನಕ್ಕೆ ಕೆಲವೊಂದನ್ನು ನಾವು ನಂಬಲೇಬೇಕಾಗ್ತದೆ. ಪೂಜ್ಯತೆ ಭಾವ ಇರುವಂಥದ್ದು, ಪೂಜೆ ಪ್ರಾರ್ಥನೆ ತಪ್ಪದೆ ಸಲ್ಲಿಸುವಂಥದ್ದು, ಅದೆಲ್ಲ ಕೂಡ ಅವರವರ ನಂಬಿಕೆಗೆ ಬಿಟ್ಟದ್ದು, ಅವರವರ ಮನಸ್ಸಿನ ಶಕ್ತಿಗೆ ಬಿಟ್ಟದ್ದು. ಇನ್ನು ಕೆಲವರು ಪೂಜೆ ಪುನಸ್ಕಾರಗಳನ್ನೆಲ್ಲ ಮಾಡುವುದಿಲ್ಲ. ಅಂಥವರು ಏನು ಮಾಡ್ತಾರೆ ಅಂದರೆ, ನಾವು ಈ ಪ್ರಕೃತಿಯನ್ನೇ ಪೂಜಿಸ್ತೇವೆ, ಅದರನ್ನೇ ನಂಬ್ತೇವೆ ಅಂತ ಹೇಳ್ತಾರೆ. ಇನ್ನು ಕೆಲವರು ದೇವರು ದೇವತೆಗಳನ್ನು ಪೂಜೆ ಮಾಡ್ತಾರೆ. ಎಲ್ಲ ಕೂಡ ಇಲ್ಲಿ ಕವಿ ಅಂತ ಹೇಳುವುದು ಅಂದರೆ ಅವರವರ ನಂಬಿಕೆಯ ರೀತಿಯಲ್ಲಿ ಅವರವರು ಮಾಡಿಕೊಂಡು ಹೋಗುವಂಥದ್ದು. ಪ್ರತಿಯೊಬ್ಬರ ಮನಸ್ಸಿನ ಯೋಚನೆಗಳು ಬೇರೆ ಬೇರೆ ಅಲ್ವಾ? ಪ್ರತಿಯೊಬ್ಬರು ಬೇರೆ ಬೇರೆ ಶರೀರ, ಬೇರೆ ಬೇರೆ ಮನಸ್ಸು, ಬೇರೆ ಬೇರೆ ಅವನ ಯೋಚನಾ ಶಕ್ತಿ ಅಂದ ಮೇಲೆ ಪ್ರತಿಯೊಬ್ಬರಿಗೂ ಕೂಡ ಅವರದೇ ಆದ ಯೋಚನಾ ಶಕ್ತಿ ಇರ್ತದೆ. ನಾನು ಯೋಚನೆ ಮಾಡಿದ ರೀತಿಯಲ್ಲಿ ನೀವು ಯೋಚನೆ ಮಾಡುವುದಿಲ್ಲ, ಹಾಗೆಯೇ ನೀವು ಯೋಚನೆ ಮಾಡಿದ ರೀತಿಯಲ್ಲಿ ನಾನು ಯೋಚನೆ ಮಾಡುವುದಿಲ್ಲ. ಎಲ್ಲರ ಯೋಚನಾ ಶಕ್ತಿಯು ಬೇರೆ ಬೇರೆ. ನಮ್ಮ ನಮ್ಮ ಮನಸ್ಸಿನ ತಕ್ಕಂತೆ ನಾವು ನಡೆದುಕೊಳ್ಳುವಂಥದ್ದು, ನಮ್ಮ ಸುತ್ತಮುತ್ತಲಿನ ಪರಿಸ್ಥಿತಿಗೆ ತಕ್ಕಂತೆ ನಾವು ಇರುವಂಥದ್ದು. ಪೂಜ್ಯತೆ ಇರುವಂಥದ್ದು ಪ್ರತಿಯೊಬ್ಬರಿಗೂ ಕೂಡ ಇರುವಂಥದ್ದು. ಅವರವರ ಧರ್ಮದಲ್ಲಿ ಅವರವರ ದೇವರುಗಳ ಪೂಜ್ಯತೆಯನ್ನು ನಾವು ಮಾಡ್ತೇವೆ. ಪ್ರತಿಯೊಬ್ಬರೂ ಕೂಡ ಅವರದೇ ಆದ ಒಂದು ಪದ್ಧತಿ ಸಂಸ್ಕೃತಿಯನ್ನು ಹೊಂದಿರ್ತಾರೆ. ಅವರದೇ ಆದ ಪದ್ಧತಿ ಸಂಸ್ಕೃತಿಯ ರೀತಿಯಲ್ಲಿ ಪೂಜೆ ಪುನಸ್ಕಾರಗಳನ್ನು ಮಾಡ್ತೇವೆ. ನೋಡಿ, ಅದನ್ನು ಸ್ವಲ್ಪ ನೋಡಿಕೊಳ್ಳಿ. ಹಾಗೆಯೇ ನಿಮ್ಮ ಸುತ್ತಮುತ್ತಲೂ ನಿಮ್ಮ ಜೀವನದಲ್ಲಿ ನಡೆಯುವಂಥ ವಿಚಾರಗಳೇ ಇಲ್ಲಿರೋದ್ರಿಂದ ಇದು ಮನಸ್ಸಿಗೆ ಸಂಬಂಧಪಟ್ಟದ್ದು, ಯೋಚನೆಗೆ ಸಂಬಂಧಪಟ್ಟದ್ದು. ಮೊದಲು ಬರೆಯುವಾಗ ನೀವು ಬರೀರಿ. ಅಂದರೆ ಪ್ರಾಣಿ ಮತ್ತು ಮನುಷ್ಯರಿಗೆ ಹೋಲಿಸಿದರೆ ದೇವರು ಮನುಷ್ಯನಿಗೆ ಯೋಚನಾ ಶಕ್ತಿ ಮತ್ತು ಮಾತನಾಡುವ ಶಕ್ತಿಯನ್ನು ಕೊಟ್ಟಿದ್ದಾನೆ. ಆದರೆ ಪ್ರಾಣಿಗಳಿಗೆ ಯೋಚನಾ ಶಕ್ತಿಯಾಗಲಿ, ವಾಕ್ ಶಕ್ತಿಯಾಗಲಿ, ಮಾತನಾಡುವ ಶಕ್ತಿಯನ್ನಾಗಲಿ ಕೊಡಲಿಲ್ಲ ಅಂತ. ಇನ್ನು ನೋಡಿ, ಇಲ್ಲಿಗೆ 6 ಪಾಯಿಂಟ್ಸ್ ಹತ್ತು. 7ನೇ ಪಾಯಿಂಟ್ಸ್ ನಂಬಿಕೆ. ನಂಬಿಕೆ ಬೇಕಲ್ವಾ? ನಂಬಿಕೆ ಎಲ್ಲರಿಗೂ ಕೂಡ ನಂಬಿಕೆ ಬೇಕು. ಯಾವುದೇ ಒಂದು ವಿಚಾರ ಆಗಿರ್ಬೋದು, ಒಂದು ಆಹಾರ ವಿಷಯ ಆಗಿರ್ಬೋದು, ದೇವದೇವತೆಗಳ ವಿಷಯ ಆಗಿರ್ಬೋದು, ದೇವರುಗಳ ವಿಷಯ ಆಗಿರ್ಬೋದು, ಧರ್ಮದಲ್ಲಿರ್ಬೋದು, ಯಾವುದೇ ಒಂದು ನಂಬಿಕೆ ಅಗತ್ಯ. ನಂಬಿಕೆ ಇಲ್ಲದಿದ್ದರೆ ಏನೂ ಕೂಡ ಸಾಧ್ಯ ಇಲ್ಲ. ನಂಬಿಕೆ ಇದ್ದರೆ ಮಾತ್ರ ಒಂದು ಜೀವನ ಸುಂದರವಾಗಿ ಹೋಗಲಿಕ್ಕೆ ಸಾಧ್ಯ. ದೇವತೆಗಳಿಗೆ ಕೋಪ ಬಂದಾಗ ಮನುಷ್ಯನಿಗೆ ಅನಿಷ್ಟ ಒದಗುವುದೆಂಬ ನಂಬಿಕೆ ಇದೆ. ಕೋಪ ಬಂದ ಜನಗಳನ್ನು ಸಮಾಧಾನಪಡಿಸಲು ಉಪಯೋಗಿಸುವ ಮಾರ್ಗಗಳನ್ನೇ ಕುಪಿತ ದೇವತೆಗಳನ್ನು ಸಂತುಷ್ಟರನ್ನಾಗಿ ಮಾಡಲು ಉಪಯೋಗಿಸುವುದು ಸಹಜ. ಅಂದರೆ ಇಲ್ಲಿ ನಾವೊಂದು ನಂಬಿಕೆ ನೋಡಿ, ದೇವರಿಗೆ ಕೋಪ ಬಂದಿದೆ, ಆ ರೀತಿಯಾಗಿ ದೇವರು ನಮಗೆ ಮುನಿಸಿಕೊಂಡಿದ್ದಾರೆ, ಅದಕ್ಕೋಸ್ಕರ ರೋಗ ರುಜಿನಗಳನ್ನೆಲ್ಲ ಕೊಟ್ಟಿದ್ದಾರೆ, ಪ್ರಾಣಿಗಳನ್ನೆಲ್ಲ ಸಾಯ್ತಾ ಇದೆ, ಇದೆಲ್ಲ ಕೂಡ ದೇವತೆಗಳು ನಮ್ಮ ಮೇಲೆ ಇಟ್ಟಿರುವಂತಹ ಒಂದು ಕೋಪ, ದೇವರಿಗೆ ಅಪಪ್ರಚಾರವಾಗಿ, ದೇವರಿಗೆ ಅಪಕಾರವಾಗಿದೆ ಅಂತೆಲ್ಲ ಹೇಳುವಂಥ ಒಂದು ನಂಬಿಕೆ. ಅದು ಅವರವರ ನಂಬಿಕೆಗೆ ಬಿಟ್ಟಂಥದ್ದು. ಪ್ರತಿಯೊಬ್ಬರ ಯೋಚನೆ, ಪ್ರತಿಯೊಬ್ಬರ ನಂಬಿಕೆ, ಪ್ರತಿಯೊಬ್ಬರ ಸಂಸ್ಕೃತಿ ಅವರದೇ ಆದ ಸಂಸ್ಕೃತಿಗಳೆಲ್ಲ ಇರ್ತದೆ. ಇಲ್ಲಿ ಅಂದಿನ ಕಾಲದ ಜನರಲ್ಲಿ ಪ್ರಪಂಚ ಚಿಕ್ಕದಾಗಿತ್ತು, ಸ್ವಲ್ಪ ಚಿಕ್ಕದು, ಅಂದರೆ ತುಂಬ ದೊಡ್ಡದಾಗಿರಲಿಲ್ಲ, ಚಿಕ್ಕದಾಗಿತ್ತು. ಅಲ್ಲಿ ಅವರ ನಂಬಿಕೆ ಆಯಾ ಒಂದು ಪ್ರಪಂಚಕ್ಕೆ ಸಂಬಂಧಪಟ್ಟದ್ದು ಕಾಣ್ತದೆ. ಇನ್ನು ಬೀಜವೃಕ್ಷ ನ್ಯಾಯ, ಧರ್ಮಾಂಧತೆ, ಶೋಷಣೆಯ ಸಾಧನ. ಕೆಲವೊಂದು ವಿಚಾರಗಳೇನಾಯಿತು ಅಂದರೆ ಶೋಷಣೆಯಾಗಿ ಬದಲಾವಣೆ ಆಯಿತು. ಈ ಪ್ರಪಂಚದಲ್ಲಿ ನಂಬಿಕೆ ಇತ್ತು ಹೌದು, ಆದರೆ ಈ ನಂಬಿಕೆಗಳಿಂದ, ಈ ಒಂದು ವಿಚಾರಗಳಿಂದ ಶೋಷಣೆ ಕೂಡ ಆಗಲಿಕ್ಕೆ ಆರಂಭವಾಯಿತು. ನಿಷ್ಕೃಷ್ಟ ವ್ಯಕ್ತಿಯಾಗುವಂಥದ್ದು ಇದು ಕೂಡ ಹಾಗೆ ವೈಚಾರಿಕ ಮಾನಸಿಕ ವಿಚಾರಕ್ಕೆ ಸಂಬಂಧಪಟ್ಟಂಥ, ಮನಸ್ಸಿನ ವಿಚಾರಕ್ಕೆ ಸಂಬಂಧಪಟ್ಟಂಥದ್ದು. ಒಬ್ಬ ನಿಷ್ಕೃಷ್ಟ ವ್ಯಕ್ತಿ ಆಗ್ತಾ ಇದ್ದಾನೆ ಅಂತಾದರೆ ಅದಕ್ಕೂ ಕೂಡ ಕೆಲವೊಂದು ಕಾರಣಗಳಿದೆ ಅಲ್ವಾ. ಎಲ್ಲಿ ಸ್ತ್ರೀಯರಿಗೆ ಪೂಜ್ಯತೆ ಇದೆಯೋ ಅಲ್ಲಿ ದೇವತೆ ಸಂತುಷ್ಟರಾಗುತ್ತಾರೆ ಎಂಬ ಒಂದು ನಂಬಿಕೆ. ನೋಡಿ, ಯಾವಾಗ ಒಂದು ನಂಬಿಕೆ ಇರ್ತದ, ನಿಷ್ಕೃಷ್ಟ ವ್ಯಕ್ತಿ ಆಗುವಂಥದ್ದು ಮತ್ತು ಒಳ್ಳೆಯ ವ್ಯಕ್ತಿಗಳಾಗುವಂಥದ್ದು, ಎಲ್ಲಿ ಸ್ತ್ರೀಯರಿಗೆ ಪೂಜ್ಯತೆ ಇದೆಯೋ ಅಲ್ಲಿ ದೇವತೆಗಳು ಖುಷಿ ಪಡ್ತಾರೆ, ಸಂತುಷ್ಟ ಪಡ್ತಾರೆ ಎಂಬ ಒಂದು ಮನಸ್ಸಿನಲ್ಲಿ ಎಲ್ಲರಿಗೂ ಇದ್ದರೆ ಆಗ ಎಲ್ಲ ಸ್ತ್ರೀಯರಿಗೂ ಕೂಡ ಯಾವುದೇ ರೀತಿಯ ಅನ್ಯಾಯ, ಶೋಷಣೆ, ತಾರತಮ್ಯ ಮಾಡೋದಿಲ್ಲ. ಎಲ್ಲಿ ಆ ಒಂದು ನಂಬಿಕೆ ಇಲ್ವೋ ಅಂತಹ ಒಂದು ಜಾಗದಲ್ಲೆಲ್ಲ ಕೂಡ ಸ್ತ್ರೀಯರಿಗೆ ಅನ್ಯಾಯ ಆಗ್ತಾ ಇದೆ, ಶೋಷಣೆ ಆಗ್ತಾ ಇದೆ. ಅನುಕರಣೆ, ಬಂಧನ, ಮೂಢನಂಬಿಕೆಗಳು. ಮೂಢನಂಬಿಕೆಗಳು ಕೂಡ ಒಂದು ಸಂಪ್ರದಾಯಗಳೇ. ಅಪೂರ್ಣ ಜ್ಞಾನ ಮೂಢನಂಬಿಕೆಗಳಿಗೆ ತಳಹದಿ. ಎಷ್ಟೋ ಸಲ ಮೂಢನಂಬಿಕೆಗಳೇ ಆಧ್ಯಾತ್ಮಿಕ ವಿಷಯಗಳನ್ನು ಪರಿಗಣಿಸಲ್ಪಟ್ಟಿದೆ. ಹೆಚ್ಚು ಮೂಢನಂಬಿಕೆಗಳೇ ಆಧ್ಯಾತ್ಮಿಕ ವಿಷಯಗಳೆಂದು ಪರಿಗಣಿಸಲ್ಪಟ್ಟಿದೆ. ಮೂಢನಂಬಿಕೆಗಳು ಇರುವಂಥದ್ದು. ಇದರಲ್ಲಿ ಹಾಗೆ ತುಂಬಾ ಪಾಯಿಂಟ್ಸ್ ಕಾಣ್ಬೋದು. ಅದರಲ್ಲಿ ನೀವು ಓದ್ಕೊಂಡು ಹೋಗಿ ನಿಮಗೆ ಯಾವ ಪಾಯಿಂಟ್ಸ್ ಎಲ್ಲ ನಿಮಗೆ ನೆನಪಲ್ಲಿ ಉಳಿತದೋ ಅಥವಾ ನಿಮಗೆ ಅದನ್ನು ವಿವರಿಸಲಿಕ್ಕೆ ಸಹಾಯ ಆಗ್ತದೋ ಅದನ್ನೇ ಮಾತ್ರ ತಗೊಳ್ಳಿ. ಜ್ಯೋತಿಷ್ಯ ಶಾಸ್ತ್ರ ಕೂಡ ಹಾಗೆ. ಇಂದಿಗೂ ಕೂಡ ನಾವು ಅನೇಕರು ಜ್ಯೋತಿಷ್ಯಗಳಲ್ಲಿ ಹೋಗುವಂಥದ್ದು, ನಮ್ಮ ಮುಂದಿನ ಭವಿಷ್ಯದ ಬಗ್ಗೆ ಕೇಳುವಂಥದ್ದು ಸರ್ವೇ ಸಾಮಾನ್ಯವಾಗಿರುವಂಥದ್ದಲ್ವ. ಯಾಕಂದರೆ ಇದು ಮಾನವನ ಯೋಚನೆಗೆ ಬಿಟ್ಟದ್ದು. ಈಗ ಜ್ಯೋತಿಷ್ಯವನ್ನು ಹೇಳಿದ ಕೂಡಲೇ ನಮ್ಮ ಜೀವನ ಸರಿಯಾಗ್ತದಾ ಎನ್ನುವಂಥ ಪ್ರಶ್ನೆ ಅನೇಕರಲ್ಲಿ ಬರ್ಬೋದು. ಅದು ಕೂಡ ಅವರವರ ನಂಬಿಕೆ ಸ್ನೇಹಿತರೆ. ಈಗ ಒಬ್ಬರಿಗೆ ಜ್ಯೋತಿಷ್ಯದ ಬಗ್ಗೆ ನಂಬಿಕೆ ಇದೆ ಅಂತಾದರೆ ಮತ್ತೊಬ್ಬರಿಗೆ ಜ್ಯೋತಿಷ್ಯದ ಮೇಲೆ ನಂಬಿಕೆ ಇರೋದಿಲ್ಲ. ಆವಾಗ ಬಿಟ್ಬಿಡಬೇಕು. ಯಾಕಂದರೆ ಅವರವರ ನಂಬಿಕೆ ಅವರವರಿಗೆ ಮಾತ್ರ ಸೀಮಿತವಾಗಿರುವಂಥದ್ದು. ಇನ್ನೆಷ್ಟೋ ವಿಚಾರಗಳು ನೋಡಿದರೆ ಜ್ಯೋತಿಷ್ಯವನ್ನು ಕೇಳಿ ಅದೇ ಜೀವನದಲ್ಲಿ ನಡೀತು ಅಂತಾಗ ನಾವು ಕೂಡ, ಈಗ ನಾವು ಒಂದು ಜ್ಯೋತಿಷ್ಯದಲ್ಲಿ ನಂಬಿಕೆ ಇಲ್ಲ ಅಂತ ಅಂದ್ಕೊಳ್ಳಿ, ಆದರೂ ಕೂಡ ನಾವು ನಮ್ಮ ಒಂದು ಭವಿಷ್ಯವನ್ನು ಅವರಲ್ಲಿ ಹೋಗಿ ಕೇಳ್ತೇವೆ. ಆ ಭವಿಷ್ಯವನ್ನು ಅವರು ಇದ್ದಂತೆ ನೋಡಿದಾಗ ಅಥವಾ ಅವರು ಹೇಳಿದಂತೆ ನಮ್ಮ ಭವಿಷ್ಯ ಆಯಿತು ಅಂತಾದಾಗ ಆಗ ನಮಗೆ ಅವರಲ್ಲಿ ನಂಬಿಕೆ ಬರ್ತದಲ್ವ. ನಮ್ಮ ಮನಸ್ಸು ಕೂಡ ಬದಲಾವಣೆ ಆಗ್ತದೆ. ನಮ್ಮ ಮನಸ್ಸು ಏನು ಹೇಳ್ತದೆ ಅಂದರೆ, ಹೌದು ಅವರು ಅದೇ ರೀತಿ ಹೇಳಿದರು, ಅದೇ ರೀತಿ ನನ್ನ ಜೀವನದಲ್ಲಿ ಆಯಿತು.
ಇನ್ನಷ್ಟು ವಿಚಾರಗಳು ಅಂದರೆ, ಕಷ್ಟದ ಸಮಯದಲ್ಲಿ ಕಷ್ಟಗಳು ಬಂದಂತಾದರೆ ಅವರು ಹೇಳಿದ್ದು ಅದೇ ರೀತಿಯ ಒಂದು ಜೀವನ ನಮಗೆ ಆಯಿತು ಅಂತ ತಕ್ಷಣ ನಮಗೆ ನೆನಪಾಗುವಂಥದ್ದು, ನಾವು ಕೇಳಿರುವಂತಹ ಜ್ಯೋತಿಷ್ಯ ನಮ್ಮ ಭವಿಷ್ಯದ ಬಗ್ಗೆ ಅವರು ಈ ರೀತಿಯಾಗಿ ಹೇಳಿದರು, ಅದೇ ರೀತಿಯಲ್ಲಿ ನನ್ನ ಜೀವನ ನಡೀತಾ ಇದೆ. ಅದೇ ಕಾರಣ ನಾವು ನಮ್ಮ ಮನಸ್ಸು ಬದಲಾವಣೆ ಆಗ್ತದೆ, ನಮ್ಮ ಮನಸ್ಸಿನ ನಂಬಿಕೆ ಬದಲಾವಣೆ ಆಗ್ತದೆ. ನಾವು ಅದರಿಂದ ನಂತರ ನಾವು ಯಾವ ಯೋಚನೆ ಮಾಡ್ತೇವೆ ಅಂದರೆ, ಹೌದು ಅವರು ಹೇಳಿದ್ದೆಲ್ಲ ಸತ್ಯ ಆಗ್ತಾ ಇದೆ, ಅವರು ಹೇಳಿರುವಂಥದ್ದು ನನ್ನ ಜೀವನದಲ್ಲಿ ಸರಿ ಹೊಂದ್ತಾ ಇದೆ, ನಾನು ಅವರಲ್ಲಿ ಮುಂದಿನದನ್ನು ಕೇಳಬೇಕು ಅಂತ. ಅವರಲ್ಲಿ ಕೇಳಿದ ತಕ್ಷಣ ನಮ್ಮ ಜೀವನ ಸರಿಯಾಗ್ತದೆ ಅಂತಲ್ಲ, ಆದರೆ ಅದಕ್ಕೆ ಸಣ್ಣ ಪುಟ್ಟ ಪರಿಹಾರಗಳನ್ನು ಮಾಡಿಕೊಳ್ಬೋದು ಎಂಬುವಂತಹ ನಂಬಿಕೆ. ಇದೆಲ್ಲ ಸ್ನೇಹಿತರೆ ಅವರ ನಂಬಿಕೆಗೆ ಬಿಟ್ಟದ್ದು. ಇನ್ನು ಯಾರು ಕೂಡ ಅದನ್ನು ಬಲವಂತಪಡಿಸುವುದಾಗಲಿ ಅದನ್ನು ಬದಲಾವಣೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಅವರವರ ಮನಸ್ಸಿಗೆ ಅದು ಬರಬೇಕೇ ವಿನಃ ಇನ್ನೊಬ್ಬರು ಬಲವಂತಪಡಿಸಿದರೆ ಸಾಧ್ಯ ಇಲ್ಲ ಸ್ನೇಹಿತರೆ. ಮೈ ಮೇಲೆ ದೇವರು ಬರುವಂಥದ್ದು ಇದು ಕೂಡ ಹಾಗೆ ನಂಬಿಕೆ. ಕೆಲವರು ಕೇಳ್ಬೋದಾ, ಮೈ ಮೇಲೆ ದೇವರು ಬರುವಂಥದ್ದು ಸತ್ಯವಾ? ಸತ್ಯ ಆದರೆ ಸತ್ಯ, ಸುಳ್ಳಾದರೆ ಸುಳ್ಳು. ಅವರವರ ಅನುಭವದಲ್ಲಿ ಯಾವ ರೀತಿ ಬಂದಿದೆ, ಅವರ ವೈಚಾರಿಕ ದೃಷ್ಟಿ, ವೈಚಾರಿಕ ಪ್ರಜ್ಞೆಯಲ್ಲಿ ಯಾವ ರೀತಿ ಬಂದಿದೆ ಅದೇ ರೀತಿಯಲ್ಲಿ ಅದು ಹೋಗುವಂಥದ್ದು. ಯಾರಿಗೆ ಅದರ ಅನುಭವ ಆಗಿರ್ತದೋ ಅದು ಸತ್ಯ, ಅದು ಸತ್ಯವಾದ ಮಾತು ಅಂತ ಹೇಳ್ತಾರೆ. ಯಾರಿಗೆ ಅದರ ಅನುಭವ ಆಗಲಿಲ್ವೋ ಆಗ ಅವರು ಏನು ಹೇಳ್ತಾರೆ, ಅದೆಲ್ಲ ಸುಮ್ಮನೆ, ಅದೆಲ್ಲ ಮೂಢನಂಬಿಕೆ ಅಂತ ಹೇಳ್ತಾರೆ. ಇದು ಕೂಡ ಅವರವರ ಮನಸ್ಸಿನ ಪ್ರಜ್ಞೆ, ಅವರವರ ವೈಚಾರಿಕ ಪ್ರಜ್ಞೆ ಸ್ನೇಹಿತರೆ. ಈಗ ನಿಮಗೆ ಅರ್ಥ ಆಯ್ತಾ ಪಾಯಿಂಟ್ಸ್? ಅನ್ವೇಷಣೆ ನೋಡಿ, ಅನ್ವೇಷಣೆ ಮಾಡುವುದಂಥದ್ದು ಒಬ್ಬರೊಬ್ಬರು ಅನ್ವೇಷಣೆಯನ್ನು ಮಾಡ್ತಾ ಹೋಗ್ತಾರೆ. ಆಘಾತ, ಪ್ರಯೋಗ, ಇದು ಕೂಡ ಹಾಗೆ ನೋಡಿ, ಪ್ರಯೋಗ ಮಾಡುವಂಥದ್ದು ಅವರವರ ಮನಸ್ಸಿಗೆ ಬಿಟ್ಟದ್ದು, ಅವರವರ ಒಂದು ಯೋಚನಾ ಶಕ್ತಿ ಯಾವ ರೀತಿ ಇರ್ತದೆ ಅದೇ ರೀತಿ ಪವಾಡ ಮಾಡುವಂಥದ್ದು, ಭಯ ಇರುವಂಥದ್ದು, ಡೊಂಬರಲಾಗ, ವ್ಯವಸ್ಥಿತ ಪ್ರಯತ್ನ, ವಿಜ್ಞಾನಿಯ ಸಾಧನೆ, ಮೂಲ ಪ್ರಶ್ನೆ. ಇಷ್ಟು ಪಾಯಿಂಟ್ಸ್ ಇದೆ ಸ್ನೇಹಿತರೆ, ಇದರಲ್ಲಿ ತುಂಬಾ ಇದೆ. ಬೇಕಾದನ್ನು ನೀವು ಸುಲಭವಾಗಿರುವಂಥದ್ದನ್ನು ಓದ್ಕೊಳ್ಳಿ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ಇದು ವೈಚಾರಿಕ ಪ್ರಜ್ಞೆಯ ಅಡೆತಡೆಗಳು, ನರಸಿಂಹಯ್ಯ ಬರೆದಿರುವಂಥದ್ದು. ಪುಟ ಸಂಖ್ಯೆ 57ರಲ್ಲಿ ನೋಡ್ಕೊಳ್ಳಿ. 57ರಲ್ಲಿ ಪಾಯಿಂಟ್ಸ್ಗಳಿದೆ, ಆ ಪಾಯಿಂಟ್ಸನ್ನೇ ಕಲ್ತುಕೊಳ್ಳಿ. ಅದಾದ ಮೇಲೆ ನಿಮ್ಮ ಒಂದು ಜೀವನದಲ್ಲಿ ಯಾವ ಎಲ್ಲ ವಿಚಾರಗಳು ಬರ್ತದೆ, ಪ್ರತಿಯೊಬ್ಬರ ಜೀವನದಲ್ಲಿ ಬರುವಂಥ ವಿಚಾರಗಳೇ ಈ ಪಾಯಿಂಟ್ಸ್ಗಳಲ್ಲಿರುವಂಥದ್ದು, ಅದನ್ನೇ ವಿವರಿಸ್ತಾ ಹೋಗಿ. ಈ ಪಾಯಿಂಟ್ಸ್ಗಳನ್ನು ಪೇಜನ್ನು ತುಂಬಿಸ್ಕೊಳ್ಳಿ. 3ರಿಂದ 4 ಪುಟಗಳಷ್ಟು ಈ ಪಾಯಿಂಟ್ಸನ್ನು ಬರಿಬೋದು. ಒಂದು 10-15 ಪಾಯಿಂಟ್ಸ್ಗಳನ್ನು ಕಲಿತುಕೊಂಡು 3ರಿಂದ 4 ಪೇಜ್ಗಳಷ್ಟು ಬರ್ಕೊಂಡು ವಿವರಣೆಯನ್ನು ಮಾಡ್ತಾ ಹೋಗಿ. ಧನ್ಯವಾದಗಳು ಸ್ನೇಹಿತರೆ.